ಬಸವಲಿಂಗಾಯ ನಮಃ.
ಹ್ಞೂ
ರಾಜ್ಯೋತ್ಸವದ ಸವಿನೆನಪನ್ನು ಇಟ್ಟುಕೊಂಡು ರಾಜ್ಯದಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾದಂತಹ ಒಂದು ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ. ಆ ಸ್ವಾಭಿಮಾನಿ ಬಣದವರು ಕರ್ನಾಟಕವನ್ನು ನೆಲ, ಜಲ ಮತ್ತು ಇನ್ನು ಉಳುಕಿ ಸಂಘಟನೆಯನ್ನು ಕಟ್ಟಿಕೊಂಡು ಸಮಾಜಕ್ಕೆ ಬರುವ ಸಂಕಟಗಳನ್ನು ದೂರ ಮಾಡಬೇಕು ಅನ್ನುವಂಥ ವಿಚಾರವಾದಿಗಳಾಗಿದ್ದಾರೆ. ಇವತ್ತು ರಾಜ್ಯದ ಅಧ್ಯಕ್ಷನಾದಂಥ ಆ ರಾಜ್ಯದ ಅಧ್ಯಕ್ಷನ ಮಾತನ್ನು ಕೇಳಿದಾಗ ಭಾಳ ಆನಂದ ಅನ್ನಿಸ್ತು. ಎಂಥ ಆನಂದ ಅನ್ನಿಸ್ತು ಅಂದ್ರೆ, ನಿಷ್ಕಾಮವಾಗಿ ಒಂದು ಏನನ್ನು ಕಟ್ಟಿದಾಗ, ಸಂಘವನ್ನು ಕಟ್ಟಿದಾಗ ಆ ಸಂಘಕ್ಕೊಂದು ದೊಡ್ಡ ಬೆಲೆ ಇದೆ. ಆ ಬೆಲೆ ಇದೆ ಅನ್ನೋದನ್ನು ಸ್ವಾಭಿಮಾನಿ ಬಣದವರು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕನ್ನಡವನ್ನು ಉಳಿಸುತ್ತೇವೆ ಅಂತ ಎಲ್ಲರೂ ಹೇಳಿದರು. ಹೇಳಿದವಾಗ ಈಗ ಹಂಗೆ ನಾವು ಬೆಳಗಾವಿ ಕಡೆಗೆ ಹೋಗೋರು. ಬೆಳಗಾವಿ ಕಡೆಗೆ ಹೋದಾಗ ಮರಾಠರ ಪ್ರಾಬಲ್ಯ, ಮರಾಠಿ ಮಾತುಗಳನ್ನೇ ಆಡ್ತಾರೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮರಾಠಿ ಮಿಶ್ರಿತವಾದಂಥ ಮಾತುಗಳನ್ನು ಆಡ್ತಾರೆ. ಈಗ ಬೆಂಗಳೂರಿಗೆ ಹೋಗೋರು, ಅಲ್ಲೇ ತಮಿಳರು, ಹ್ಞೂ ಅವರು ತಮ್ಮದೇ ಆದಂಥ ಪ್ರಾಬಲ್ಯದಾಗ ತಮ್ಮ ಮಾತುಗಳನ್ನು ಮಾತಾಡ್ಕೊತಾರೆ. ರಾಜಧಾನಿಯಲ್ಲೇ ಹೀಗಿರಬೇಕಾದ್ರೆ ನಾವು ಇನ್ನೊಂದು ಕಡೆಗೆ ಹೋಗೋರು, ಎಲ್ಲೇ ಬಳ್ಳಾರಿ ಕಡೆಗೆ, ಅಲ್ಲಿ ಏನೇನು ಮಾತಾಡ್ತಾರೆ? ತೆಲುಗು. ಇದನ್ನು ಬಿಟ್ಟು ಮಂಗಳೂರಿನ ಸೈಡ್ ಹೋದ್ವಿ ಅಂತಂದ್ರೆ ಅಲ್ಲೇ ಅಲ್ಲೇ ಒಂದು ಮತ್ತೊಂದು ಭಾಷೆಯಲ್ಲೇ ಮಾತಾಡ್ತಾರೆ. ಹಿಂಗೆ ನಾಲ್ಕು ಇತರೆ ಭಾಷೆಗಳು ಬಂದು ನಮ್ಮ ಕನ್ನಡವನ್ನು ಹೇಗೆ ಹತ್ತಿ ಕುಂತಾವು ಅಂತಂದ್ರೆ, ನಾವು ನೋಡಲಿಕ್ಕಾಗಿಯೂ ಎಲ್ಲಿಪ್ಪ ಧಾರವಾಡ, ಅಲ್ಲಿಂದ ಬಿಟ್ಟಿಂದ ಹಾವೇರಿ, ಹಾವೇರಿಯಿಂದ ಬಿಟ್ಟಿಂದ ಗದಗ, ಗದಗ ಬಿಟ್ಟಿಂದ ಮತ್ತೆಲ್ಲೂ ಈ ಭಾಷೆಯನ್ನು ಸ್ಪಷ್ಟವಾಗಿ ಕೇಳುವಂತಹ ನಿಲುವಿಲ್ಲ. ಇದು ಯಾಕೆ ಆಗ್ತಾ ಐತಿ ಅಂತಂದ್ರೆ, ಇಚ್ಛಾ ರಾಜಕಾರಣಿಗಳು ಇಲ್ಲದಕ್ಕಾಗಿ ನಮ್ಮ ಭಾಷೆಯನ್ನು ಮರೆಸಿ ಹೋಟಿಗಾಗಿ ತಮ್ಮನ್ನು ತಾವು ಮಾರಿಕೊಂಡು ನಮ್ಮ ಭಾಷೆಯನ್ನು, ನಮ್ಮ ರಾಜ್ಯವನ್ನು ಮಾರುವಂಥ ಸ್ಥಿತಿಗೆ ಬಂದೈತಿ.
ಹ್ಞೂ
ನಮ್ಮ ಕದಂಬರ ಕಾಲದಿಂದಲೂ ಹ್ಞೂ ಅವ್ರು ಎಂತೆಂಥ ಮಹಾರಾಜರು. ಹ್ಞೂ ನಾವು ಯಾರು ಸರ್ವೇ ಸಾಧಾರಣ ಕೇಳೋಣ. ಈಗ ಏನು ಕೇಳಬೇಕು ಅಂತ ಕೇಳಿದ್ರೆ, ಏ ಇಂಥ ವಂಶದೊಳಗೆ ಯಾರಾದರೂ ಮಹಾರಾಜರು ಅದಾರಪ್ಪ ಅಂತ ಕೇಳಿದ್ರೆ ಶ್ರೀಕೃಷ್ಣ ದೇವರಾಯ ಅಂದ್ಬಿಡ್ತಾರೆ. ಶ್ರೀಕೃಷ್ಣ ದೇವರಾಯನ ಸಿನಿಮಾ ಆಗಿದ್ದಕ್ಕೆ ನೀವೆಲ್ಲ ಏನು ಮಾಡಿದ್ರಿ? ಶ್ರೀಕೃಷ್ಣ ದೇವರಾಯ ಅಂದ್ರೆ ಸತ್ಯಾಂಶ ಗೊತ್ತಿಲ್ಲದಂಥದ್ದು ಏನು ಅಂದ್ರೆ, ಕನ್ನಡದ ಬಗ್ಗೆ ಕನ್ನಡಿಗರಿಗೆ ಗೊತ್ತಿಲ್ಲ ಅನ್ನೋದು ಏನೈತಲ್ಲ, ಅದೊಂದು ದುರಂತ. ಆ ದುರಂತ ಇವತ್ತೇನಾಗತೈತಿ, ಪರಭಾಷೆಗಳು ನಮ್ಮ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾವು. ನಮ್ಮ ಭಾಷೆ ಹಂಗೆ ತಗೊಳ್ರಿ, ಒಂದು ನೋಟ್ನಾಗ ಹದಿನಾಲ್ಕು ಭಾಷೆ ಅದಾವು, ಹದಿನೆಂಟು ಭಾಷೆ ಅದಾವು ಅಂತ ಹೇಳ್ತೀವಿ. ಅಂಥ ಪ್ರಾಬಲ್ಯವಾದ ಭಾಷೆ ಅದಾವು ಅಂದರೂ ಕೂಡ ಹ್ಞೂ ಒಂಬತ್ತು ಸರಿನ ಎಂಟು ಸರಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು ಕನ್ನಡಕ್ಕೆ ಅನ್ನೋದನ್ನು ಯಾರೂ ಮರಿಬಾರ್ದು. ಆ ಕನ್ನಡದ ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡ ವ್ಯಕ್ತಿಗಳನ್ನು ನೆನಪಿಡದಾದಂಥ ವ್ಯಕ್ತಿತ್ವ ಈಗ ಹುಟ್ಕೊಂಡಿದ್ದವು. ಅಂದ ಮೇಲೆ ನೀವು ವ್ಯಾಪಾರೀಕರಣಕ್ಕಾಗಿ ನಿಮ್ಮ ಮಕ್ಕಳನ್ನ ವ್ಯಾಪಾರೀಕರಣಕ್ಕಿಳಿಸಿ ನಿಮ್ಮ ದೇಶವನ್ನು, ನಿಮ್ಮ ರಾಜ, ನಿಮ್ಮ ಭಾಷೆಯನ್ನು, ನಿಮ್ಮ ಸಂಸ್ಕೃತಿಯನ್ನು ಅಲ್ಲಗಳಿತಾ ಇದ್ದೀರಿ. ಒಂದಿಲ್ಲ ಒಂದು ದಿವಸ ನೀವು ಸುಸಂಸ್ಕೃತಿ ಹೋಗಿ ವಿಕೃತಿಯನ್ನು ಅನುಭವಿಸ್ಬೇಕಾಕೈತಿ.
ಮಾಡ್ತೀರಿ.
ಆದ್ದರಿಂದ kannada ಅಂದ ತಕ್ಷಣಕ್ಕೆ ಜಾಗೃತಿ ಆಗಬೇಕು. ಅಮೇರಿಕಕ್ಕೆ ಹೋಗಿ ಬದುಕಿಬಿಟ್ಟಿದ್ದೀರಿ, ಯಾರೋ ಒಬ್ಬ ಕನ್ನಡದವ ಬಂದ ನಿಮ್ಗೆ ಹೆಂಗೆ ಸಿಕ್ಕಂಗೆ ಆಕೈತಿ? ಏನು ತಾಯಿನ ಬಂದು ಸಿಕ್ಕಲಪ್ಪ ಅನ್ನಂಗೆ ಬಡ್ದಾಡ್ತಿದ್ದೀರಿ. ಆ ಭಾಷೆಯನ್ನು ನಿಮ್ಮ ಕಣಕಣಲ್ಲಿ ತುಂಬಿಕೊರಿ. ನೀವು ಬದಲಿ ದೇಶದ ಹುಡುಗಿ ಮಾಡ್ಕೊರಿ, ಬೇಡ ಅನ್ನೋದಲ್ಲ ನಿಮ್ಮ ಏಳಿಗೆಗಾಗಿ. ಆದರೆ ಆ ಬದಲಿ ದೇಶದ ಹುಡುಗಿ ಏನು ಕಲಿಬೇಕು ಅಂದ್ರೆ ನಮ್ಮ ಕನ್ನಡದ ಕಂಪನ್ನು ತಿಳ್ಕೋಬೇಕು. ಅಂತಹ ಸುಸಂಸ್ಕೃತಿಯನ್ನು ನೀವು ಕೊಟ್ಟಾವಾಗ ಈ ವೇದಿಕೆಯವರು ಮಾಡಿದ್ದು ಮುಟ್ಟತತಿ. ಅದಕ್ಕೆ ಈ ಕನ್ನಡವನ್ನು ನಾವೆಲ್ಲ ಉಳಿಸೋ ಪ್ರಯತ್ನ ಮಾಡೋಣ. ಉಳಿಸೋ ಪ್ರಯತ್ನದಲ್ಲಿ ಬಸವಾದಿ ಪ್ರಮುಖರ ಆಶೀರ್ವಾದ ನಿಮಗೂ ನಮಗೂ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ಮಂಗಲ ಪಾಡುತ್ತೇನೆ.